ಆತ್ಮೀಯರೇ, ಇವತ್ತು ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಒಂದು ಯೋಗ ಕೈಪಿಡಿ ಪ್ರೋಟೋಕಾಲ್ ಬಗ್ಗೆ, ಕಾಮನ್ ಯೋಗ ಪ್ರೋಟೋಕಾಲ್ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತೇನು ಪ್ರತಿ ವರ್ಷವೂ ಕೂಡ ಜೂನ್ 21ನೇ ತಾರೀಕು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂಥೇಳಿ ನಮ್ಮ ಶಿಕ್ಷಣ ಇಲಾಖೆ ಕೂಡ ಹೇಳಿದೆ. ಜೊತೆಗೆ ಕೇಂದ್ರ ಸರ್ಕಾರವು ಕೂಡ ಆಯುಷ್ ಇಲಾಖೆ ಮೂಲಕ ಮಾಹಿತಿಯನ್ನು ಒದಗಿಸ್ತಾ ಇದೆ. ಆಯುಷ್ ಇಲಾಖೆ ಬೆಂಗಳೂರು, ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ವಿಜಯನಗರ, ಜಿಲ್ಲಾ ಆಯುಷ್ ಇಲಾಖೆ ವಿಜಯನಗರ. ನಮ್ಮ ವಿಜಯನಗರ ಜಿಲ್ಲೆಯ ಆಯುಷ್ ಇಲಾಖೆಯವರು ಒಂದು ಕಳೆದ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಯೋಗ ಕೈಪಿಡಿಯನ್ನು ಭಾಳ ಅಚ್ಚುಕಟ್ಟಾಗಿ ಸಿದ್ಧತೆ ಮಾಡಿ ಪ್ರಕಟಣೆಗೊಳಿಸಿದ್ದಾರೆ. ಪ್ರಕಟಣೆ ಜಿಲ್ಲಾ ಆಯುಷ್ ಇಲಾಖೆ ವಿಜಯನಗರ. ಈ ದಿನ ನಾವು ಈ ಒಂದು ಯೋಗ ಪ್ರೋಟೋಕಾಲ್ ಕೈಪಿಡಿನಲ್ಲಿ, ಯಾಕಂದರೆ ಹೊಸದಾಗಿ ಯೋಗಾಭ್ಯಾಸ ಮಾಡ್ತಕ್ಕಂಥವ್ರಿಗೆ ಕೆಲವೊಂದು ಸೂಚನೆಗಳು ಬಹಳ ಮುಖ್ಯ ಆಗ್ತವೆ. ಯಾಕಂದರೆ ಯೋಗ ಅಂದ ತಕ್ಷಣ ಎಲ್ಲರೂ ಕೂಡ ಮೈಂಡ್ ಕಾನ್ಸಂಟ್ರೇಷನ್ ಆಗುತ್ತೆ, ಮಾನಸಿಕ ನೆಮ್ಮದಿ ಸಿಗುತ್ತೆ, ಒಳ್ಳೆಯ ಒಂದು ದೈಹಿಕ ಶ್ರಮ ಮಾಡೋದ್ರೊಂದಿಗೆ ತೂಕ ಕಡಿಮೆ ಆಗುತ್ತೆ, ಜೀರ್ಣಕ್ರಿಯೆ ಹೆಚ್ಚಾಗುತ್ತೆ, ಹಾಗೆಯೇ ಒಳ್ಳೆಯ ಒಂದು ಆರೋಗ್ಯವಂತ ದೇಹ ಮತ್ತು ಮನಸ್ಸನ್ನು ಹೊಂದಲಿಕ್ಕೆ ಇದು ಸಹಾಯಕಾರಿ ಆಗ್ತದೆ ಅಂತಕ್ಕಂಥದ್ದು ಇವತ್ತು ವಿಶ್ವದ ಪ್ರತಿಯೊಬ್ಬ ಜನರ ಸಾಮಾನ್ಯ ಅಭಿಪ್ರಾಯ. ಯೋಗಾಭ್ಯಾಸವನ್ನು ಮಾಡೋದ್ರಿಂದ ನಮಗೇನು ಲಾಭ ಇದೆ ಅನ್ನೋದನ್ನು ಅವ್ರು ಅರ್ಥಕೊಂಡ್ಬಿಟ್ಟಿದ್ದಾರೆ. ಜೂನ್ 21 ಬಂತು ಅಂತೇಳಿದ್ರೆ ಈ ಜೂನ್ ತಿಂಗಳು ಸಂಪೂರ್ಣವಾಗಿ ಯೋಗಾಭ್ಯಾಸವನ್ನು ಮಾಡ್ತಕ್ಕಂಥ ಒಂದು ತಿಂಗಳಂತಲೇ ನಾವು ಕರಿತೇವೆ. ಹಾಗಾಗಿ ಯೋಗಾಭ್ಯಾಸಕ್ಕೆ ಸಾಮಾನ್ಯ ಮಾರ್ಗದರ್ಶನದ ಒಂದು ಮಾಹಿತಿಯನ್ನು ಕೂಡ ನಾವು ಇವತ್ತು ತಿಳ್ಕೊಳ್ಳೋದು ಬಹಳ ಮುಖ್ಯ. ಯೋಗಾಭ್ಯಾಸವನ್ನು ಮಾಡುವಾಗ ಈ ಕೆಳಗಿನ ನೀಡಲಾಗಿರ್ತಕ್ಕಂಥ ಒಂದು ಮಾರ್ಗದರ್ಶನಗಳನ್ನು ಕಡ್ಡಾಯವಾಗಿ ಪಾಲಿಸಿದರೆ ನಮಗೆ ಒಳ್ಳೆಯ ಒಂದು ಆರೋಗ್ಯವಂತ ದೇಹ ಮತ್ತು ಮನಸ್ಸು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ಯೋಗಾಭ್ಯಾಸವನ್ನು TV ನೋಡಿ, ಪುಸ್ತಕವನ್ನು ಓದಿ ಕಲ್ತ್ಕೊಳ್ಳೋದಕ್ಕಿಂತ ಪ್ರಾಯೋಗಿಕವಾಗಿರ್ತಕ್ಕಂಥ ಒಂದು ಮಾಹಿತಿ ಅಡಿ ಇದನ್ನು ಅಭ್ಯಾಸ ಮಾಡಿದರೆ ನಮಗೆ ಹೆಚ್ಚು ಲಾಭ ಅನ್ನುವಂಥದ್ದನ್ನು ಇಲ್ಲಿ ಸೂಚನೆ ಕೊಡಲಾಗಿದೆ. ಜೊತೆಗೆ ಮೊದಲನೇದಾಗಿ ಅಭ್ಯಾಸದ ಮೊದಲು ನಾವು ಏನನ್ನು ರೂಲ್ಸ್ಗಳನ್ನು ಫಾಲೋಅಪ್ ಮಾಡಬೇಕು, ಆ ಒಂದು ನೀತಿ ನಿಯಮಗಳನ್ನು ಅನುಸರಿಸಿದರೆ ನಮಗೆ ಒಳ್ಳೆಯ ಒಂದು ಆರೋಗ್ಯವನ್ನು ಹೊಂದಲಿಕ್ಕೆ ಸಾಧ್ಯತೆ ಇದೆ ಅಂತ ನಾನು ಇವತ್ತು ಈ ಒಂದು ಸೆಷನ್ನಲ್ಲಿ ನಿಮಗೆ ಈ ಒಂದು ಪ್ರೋಟೋಕಾಲ್ ಮುಗಿಯುವವರೆಗೆ ಕೂಡ ದಿನ ನಿತ್ಯವೂ ಕೂಡ ಒಂದೊಂದೇ ಭಾಗದಲ್ಲಿ ನಿಮಗೆ ಸೂಚನೆಯನ್ನು ನಾನು ಕೊಡ್ತಾ ಹೋಗ್ತೇನೆ. ಹಾಗಾಗಿ ಈ ವರ್ಷದ ಜೂನ್ 21 2025 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳೊಂದಿಗೆ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಎಲ್ಲ ಯೋಗ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಮೊದಲು ಯೋಗಾಭ್ಯಾಸವನ್ನು ಅಭ್ಯಾಸ ಮಾಡೋದಕ್ಕಿಂತ ಮೊದಲು ನಾವು ಯಾವ ಒಂದು ಸೂಚನೆಗಳನ್ನು ಪಾಲಿಸಬೇಕು? ಅದರಲ್ಲಿ ಒಂದನೇದು, ಶುಚಿತ್ವವು ಯೋಗವನ್ನು ಅಭ್ಯಾಸ ಮಾಡಲು ಬೇಕಾದಂತಹ ಪ್ರಮುಖ ಆದ್ಯತೆಯನ್ನು ಅಗತ್ಯತೆಯನ್ನು ಕೊಡುತ್ತದೆ. ಇದಕ್ಕಾಗಿ ನಾವು ಸುತ್ತಮುತ್ತಲಿನ ಪರಿಸರ, ದೇಹ ಮತ್ತು ಮನಸ್ಸು ಶುದ್ಧತೆಯನ್ನು ಒಳಗೊಂಡಿರ್ತಕ್ಕಂಥದ್ದನ್ನು ಕಾಪಾಡಿಕೊಂಡು ಹೋಗಬೇಕು. ಯೋಗಾಭ್ಯಾಸವನ್ನು ಮಾಡುವಾಗ ಖಾಲಿ ಹೊಟ್ಟೆಯಲ್ಲಿ ಇರುವುದು ಉತ್ತಮ. ಲಘುವಾದಂಥ ಆಹಾರವನ್ನು ಸೇವಿಸಬಹುದು. ಸುಸ್ತು ಅನಿಸಿದಲ್ಲಿ ಬೆಚ್ಚಗಿನ ನೀರನ್ನು ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ ಸೇವಿಸಬಹುದು. ಅಂದರೆ ಯೋಗಾಭ್ಯಾಸವನ್ನು ಮಾಡೋದಕ್ಕಿಂತ ಮೊದಲು ನಾವೇನೀಗ ಬೆಳಗಿನ ಜಾವದಲ್ಲಿ ಬೇಗ ಎದ್ದು ಮಲಮೂತ್ರ ವಿಸರ್ಜನೆ ಮಾಡಿ ನಮ್ಮ ಖಾಲಿ ಹೊಟ್ಟೆಯಲ್ಲಿ ಇರ್ತೇವೆ. ಖಾಲಿ ಹೊಟ್ಟೆಯಲ್ಲಿ ಯೋಗಾಭ್ಯಾಸ ಮಾಡುವುದು ಹೆಚ್ಚು ನಮಗೆ ಲಾಭಕಾರಕ.
ಹೆಚ್ಚು ಲಾಭವನ್ನು ಪಡ್ಕೊಳ್ಬೇಕಾದ್ರೆ ನಾವು ಈ ರೀತಿಯಲ್ಲಿ ಈ ಒಂದು ನಿಯಮಗಳನ್ನು ಪಾಲಿಸಬೇಕು. ಒಂದು ಶುಚಿತ್ವ ಕಾಪಾಡಿಕೊಳ್ಬೇಕು. ನಾವು ಅಭ್ಯಾಸ ಮಾಡ್ತಕ್ಕಂಥ ಸುತ್ತಮುತ್ತಲಿನ ವಾತಾವರಣ ಪರಿಶುದ್ಧವಾಗಿರಬೇಕು. ಅಂದಾಗ ನಮ್ಮ ದೇಹ ಮತ್ತು ಮನಸ್ಸು ಒಳ್ಳೆಯ ಪರಿಶುದ್ಧತೆಯಲ್ಲಿರ್ತದೆ. ಉತ್ತಮ ಗಾಳಿ ಆಡುವಂತಹ, ಉತ್ತಮ ಬೆಳಕಿರ್ತಕ್ಕಂಥ ರೂಮನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕು. ಯೋಗಾಭ್ಯಾಸವನ್ನು ಅಭ್ಯಾಸ ಮಾಡುವಾಗ ಖಾಲಿ ಹೊಟ್ಟೆ ಇರಬೇಕು ಅಂಥೇಳಿ. ಮಲಮೂತ್ರ ವಿಸರ್ಜನೆ ಮುಗಿಸಿದ ನಂತರ ಯೋಗಾಭ್ಯಾಸವನ್ನು ಮಾಡಬೇಕು. ಅಭ್ಯಾಸಕ್ಕಾಗಿ ಯೋಗದ ಮ್ಯಾಟ್ ಅಥವಾ ಬೆಡ್ಶೀಟನ್ನು ಬಳಸ್ಕೊಳ್ಬೇಕು. ನೆಲದ ಮೇಲೆ ಯೋಗಾಭ್ಯಾಸವನ್ನು ಮಾಡಬಾರ್ದು. ಕಡ್ಡಾಯವಾಗಿ ನಾವು ಬೆಡ್ಶೀಟನ್ನು ಅಥವಾ ಒಂದು ಶಾಲು ಅಥವಾ ಒಂದು ಇತ್ತೀಚಿನ ದಿನಮಾನಗಳಲ್ಲಿ ಯೋಗ ಮ್ಯಾಟನ್ನು ಎಲ್ಲರೂ ಬಳಸ್ತಾ ಇದ್ದಾರೆ. ಅದು ಒಂದು ಕಾಟನ್ ಬಟ್ಟೆದಾಗಿರಲಿ, ಬೆಡ್ಶೀಟ್ ರೂಪದಲ್ಲಿರ್ತಕ್ಕಂಥದ್ದು. ಯಾಕಂದರೆ ಪ್ಲಾಸ್ಟಿಕ್ ಅಥವಾ ಫೈಬರ್ದ ರೀತಿಯಲ್ಲಿ ಬರ್ತಕ್ಕಂಥದ್ದು ಅದು ಹೆಚ್ಚು ಹೀಟ್ ಕೊಡ್ತದೆ ಬಾಡಿಗೆ. ಅದು ಉಷ್ಣ ಹೆಚ್ಚಾಗೋದ್ರಿಂದ ನಾವು ಯೋಗಾಭ್ಯಾಸ ಮಾಡ್ತಕ್ಕಂಥ ಮ್ಯಾಟು ಸ್ವಲ್ಪ ಭಾಳ ಕಾಟನ್ ಇರ್ತಕ್ಕಂಥ ಒಂದು ಬೆಡ್ಶೀಟ್ ಅಥವಾ ಅದನ್ನು ಉಪಯೋಗಿಸೋದು ಹೆಚ್ಚು ಲಾಭ ಅಂತ ಹೇಳ್ಬೋದು. ಹಗುರವಾದ ಮತ್ತು ಆರಾಮದಾಯಕವಾಗಿರ್ತಕ್ಕಂಥ ಹತ್ತಿಯ ಉಡುಪುಗಳನ್ನು ಧರಿಸುವುದು ಯೋಗಾಭ್ಯಾಸವನ್ನು ಮಾಡಲಿಕ್ಕೆ ಹೆಚ್ಚು ಸಹಾಯಕಾರಿ ಆಗ್ತದೆ ಅಂತಕ್ಕಂಥದ್ದು. ಇವತ್ತು ಯೋಗಾಭ್ಯಾಸ ಮಾಡ್ತಕ್ಕಂಥವರು ಕಾಟನ್ ಟೀ ಶರ್ಟ್ ಆಗ್ಬೋದು, ಸರಳವಾಗಿ ಹಗುರವಾಗಿ ದೇಹದ ಮೇಲೆ ಹೆಚ್ಚು ಒತ್ತಡ ತರಬಾರ್ದು. ಹಗುರವಾಗಿರ್ತಕ್ಕಂಥ ಒಂದು ಉಡುಪುಗಳನ್ನು ಧರಿಸಿ ಯೋಗಾಭ್ಯಾಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಎಲ್ಲರೂ ನಾವು ಅರ್ಥಕೊಳ್ಬೇಕು. ಅವಸರವಾಗಿ ಯೋಗಾಭ್ಯಾಸವನ್ನು ಮಾಡಬಾರ್ದು. ಭಾಳ ನಿಧಾನವಾಗಿ, ಯೋಗದಲ್ಲಿ ನಿಧಾನವೇ ಪ್ರಧಾನ ಅಂಥೇಳಿ ಅವಸರ ಮಾಡದೆ ಯೋಗವನ್ನು ನಿಧಾನವಾಗಿ ಅಭ್ಯಾಸ ಮಾಡೋದನ್ನು ನಾವು ರೂಢಿ ಇಟ್ಕೊಳ್ಬೇಕು. ಇವತ್ತು ಜೂನ್ 21 ದಿನ ದೂರ ಇದೆ. ಇವತ್ತಿಂದಲೇ ನಾವು ಯೋಗಾಭ್ಯಾಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ದಿನಂಪ್ರತಿ ನಿಂತು ಮಾಡುವ ಆಸನ, ಕುಳಿತು ಮಾಡ್ತಕ್ಕಂಥ ಆಸನ, ಬೆನ್ನಿನ ಮೇಲೆ ಮಲಗಿ ಮಾಡುವಂಥ ಆಸನ, ಹೊಟ್ಟೆ ಮೇಲೆ ಮಲಗಿ ಮಾಡ್ತಕ್ಕಂಥ ಆಸನ, ಪ್ರಾಣಾಯಾಮ, ಧ್ಯಾನ, ಸರಳ ವ್ಯಾಯಾಮಗಳು, ಹೀಗೆ ಯೋಗ ಪ್ರೋಟೋಕಾಲದಲ್ಲಿ ಇವೆಲ್ಲವನ್ನೂ ನಾವು ಅಭ್ಯಾಸ ಮಾಡ್ತೀವಿ. ಹಾಗಾಗಿ ಅವಸರ ಮಾಡದೆ ದಿನಂಪ್ರತಿ ಒಂದೊಂದು ಭಾಗವನ್ನು ಅಭ್ಯಸಿಸಬೇಕಂತ ಸೂಚನೆ ಕೊಡಲಾಗ್ತಾ ಇದೆ. ಮತ್ತು ದೀರ್ಘಕಾಲದ ಕಾಯಿಲೆ, ನೋವು, ಹೃದಯದ ಸಮಸ್ಯೆಗಳು, ಆಯಾಸ ಮತ್ತು ತೀವ್ರವಾದಂತಹ ಒತ್ತಡ ಇದ್ದಲ್ಲಿ ಅಭ್ಯಾಸವನ್ನು ಮಾಡುವ ಮೊದಲು ವೈದ್ಯರ ಮತ್ತು ಯೋಗ ಶಿಕ್ಷಕರ ಸಲಹೆಯನ್ನು ಪಡೆದುಕೊಂಡು ಮಾಡಬೇಕು. ಒಬ್ಬೊಬ್ಬರಾಗಿಯೇ ನೀವು ಯೋಗಾಭ್ಯಾಸವನ್ನು ಮಾಡಬೇಡಿ. ಈ ರೀತಿ ಸಮಸ್ಯೆಗಳಿದ್ದಂಥವರು ದೀರ್ಘಕಾಲಿಕವಾಗಿ ಯಾವುದೇ ಒಂದು ಕಾಯಿಲೆಯಲ್ಲಿ ಇರ್ತಿರ್ತೀರ, ನೋವು ಕಂಡುಕೊಳ್ತಿರ್ತದೆ, ಹೃದಯದ ಸಮಸ್ಯೆ ಇರ್ತದೆ, ಹೆಚ್ಚು ಆಯಾಸ ಆಗ್ತಾ ಇರ್ತದೆ, ತೀವ್ರ ಒತ್ತಡದಲ್ಲಿದ್ದಂಥವರು ಅಭ್ಯಾಸವನ್ನು ಮಾಡೋದಕ್ಕಿಂತ ಮೊದಲು ಸೂಕ್ತವಾಗಿರ್ತಕ್ಕಂಥ ಸಲಹೆ ಸೂಚನೆಗಳನ್ನು ಫಾಲೋಅಪ್ ಮಾಡಿ ಅನುಭವಿ ಯೋಗ ತಜ್ಞರ ಅಥವಾ ಅನುಭವಿ ಈ ಒಂದು ಯೋಗದಲ್ಲಿ ಸಾಧನೆ ಮಾಡಿದಂತಹ ಒಂದು ಡಾಕ್ಟರ್ ವೈದ್ಯರ ಸಲಹೆಯನ್ನು ಕೂಡ ಪಡೆದುಕೊಂಡು ನಾವು ಯೋಗಾಭ್ಯಾಸ ಮಾಡೋಕ್ಕೆ ಪ್ರಾರಂಭಿಸಬೇಕು. ಇನ್ನು ಗರ್ಭಿಣಿಯರು, ಬಾಣಂತಿಯರು ಮತ್ತು ಋತುಚಕ್ರದ ಸಂದರ್ಭದಲ್ಲಿ ಯೋಗಾಭ್ಯಾಸದ ಸಮಯವನ್ನು ಮಾಡುವ ಮೊದಲು ತಜ್ಞರ ಸಲಹೆಯನ್ನು ಪಡ್ಕೊಳ್ಬೇಕು. ಯಾಕಂದರೆ ಇಂಥ ಸಂದರ್ಭದಲ್ಲಿ ಬಾಣಂತಿಯರು ಹೊಟ್ಟೆ ಒಳಭಾಗದಲ್ಲಿ ಗರ್ಭಾಶಯದಲ್ಲಿ ಮಗು ಇರ್ತದೆ. ಇನ್ನು ಋತುಚಕ್ರದ ಸಂದರ್ಭದಲ್ಲಿ ಹೆಚ್ಚು ಬ್ಲಡ್ ಬ್ಲೀಡಿಂಗ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಆಯಾಸ ಹೆಚ್ಚಾಗ್ತದೆ. ಅಂಥ ಸಮಯದಲ್ಲಿ ಶವಾಸನದಲ್ಲಿ ಮಲ್ಕೊಂಡು ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡೋದ್ರಿಂದ ಹೆಚ್ಚು ನಮ್ಮ ದೇಹಕ್ಕೆ ವಿಶ್ರಾಂತಿ ಸಿಗ್ತದೆ, ಸರಳತೆ ಬರ್ತದೆ, ಆಯಾಸ ದೂರ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಒಂದು ಯೋಗಾಭ್ಯಾಸದ ಮುಂಚಿತವಾಗಿ ನಾವು ಇವಿಷ್ಟು ವಿಷಯಗಳನ್ನು ಗಮನಿಸಿದರೆ ಯೋಗಾಭ್ಯಾಸ ಮಾಡಲಿಕ್ಕೆ ಅದು ಸರಳತೆ ಆಗ್ತದೆ ಅಂತಕ್ಕಂಥ ಒಂದು ಮಾಹಿತಿನ ನಿಮಗೆ ಮುಟ್ಟಿಸ್ಲಿಕ್ಕೆ ಪ್ರಯತ್ನಿಸ್ತೀನಿ. ಜೊತೆಗೆ ಅಭ್ಯಾಸದ ಸಮಯದಲ್ಲಿ ನಾವು ಏನೇನು ಸೂಚನೆಗಳನ್ನು ಪಾಲಿಸಬೇಕು, ಹೇಗೆ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನು ಕೂಡ ತಮಗೆ ಮುಟ್ಟಿಸ್ಲಿಕ್ಕೆ ಇಚ್ಛಿಸ್ತೇನೆ. ಯೋಗದ ಅಭ್ಯಾಸವನ್ನು ಪ್ರಾರ್ಥನೆಯೊಂದಿಗೆ ಆರಂಭಿಸಬೇಕು. ಇದು ಮನಸ್ಸನ್ನು ಪ್ರಶಾಂತವಾಗಿಡಲು ಅನುಕೂಲಕರ ವಾತಾವರಣವನ್ನು ನಮಗೆ ತಂದುಕೊಡ್ತದೆ. ಯಾಕಂದರೆ ಇವತ್ತು ಯೋಗಾಭ್ಯಾಸ ಅನ್ನುವಂಥದ್ದು ಮಾನಸಿಕ ನೆಮ್ಮದಿಯನ್ನು, ಮಾನಸ ಶಾಂತಿಯನ್ನು ಪಡ್ಕೊಳ್ಳಿಕ್ಕೆ ಹೆಚ್ಚು ಲಾಭದಾಯಕವಾಗಿರ್ತಕ್ಕಂಥ ಒಂದು ಅಭ್ಯಾಸದ ಕ್ರಮ ಆಗಿರೋದ್ರಿಂದ ಯೋಗಾಭ್ಯಾಸವನ್ನು ಪ್ರಾರ್ಥನೆಯೊಂದಿಗೆ, ಅಂದರೆ ಮೊದಲು 3 ಬಾರಿ ಓಂಕಾರವನ್ನು ಹಾಕಬೇಕು. ಶಾಂತಿ ಮಂತ್ರಗಳನ್ನು ಸಹನಾವವತು ಸಹನೌ ಭುನತ್ತು ಸಹವೀರಂ ಕರವಾವಹೆ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೆ, ಈ ರೀತಿ ಒಂದು ಶಾಂತಿ ಮಂತ್ರಗಳನ್ನು ಹೇಳೋದ್ರ ಮೂಲಕ ಒಂದು ದೇವರನ್ನು ನೆನೆಸ್ಕೊಳ್ತಾ ಒಂದು ಉತ್ತಮ ರೀತಿಯಾದಂಥ ಭಕ್ತಿಗೀತೆಗಳನ್ನು ಹೇಳೋದ್ರ ಮೂಲಕ ಮನಸ್ಸು ಅನ್ನುವಂಥದ್ದು ಹಗುರವಾಗಬೇಕು. ನೀವು ಹೇಳಿದಂತೆ ಮನಸ್ಸು ಕೇಳುವಂತೆ ಪರಿವರ್ತನೆಗೊಂಡಿರಬೇಕು. ಅಂಥ ಸ್ಥಿತಿನಲ್ಲಿ ನಾವು ಯೋಗಾಭ್ಯಾಸವನ್ನು ಮಾಡ್ತಾ ಹೋದಂತೆಲ್ಲ ಏನಾಗುತ್ತೆ, ನಮಗೆ ಉತ್ತಮ ರೀತಿಯಾದಂತಹ ಒಂದು ಮನಃಶಾಂತಿ ದೊರಕುತ್ತೆ. ಯೋಗದಿಂದ ಹೆಚ್ಚು ಲಾಭವನ್ನು ನಾವು ಪಡ್ಕೊಳ್ತೇವೆ. ಅದರಿಂದ ಯೋಗಾಭ್ಯಾಸದ ಸಮಯದಲ್ಲಿ ನಾವು ಪ್ರಾರ್ಥನೆಯೊಂದಿಗೆ ಇದನ್ನು ಪ್ರಾರಂಭಿಸಬೇಕು. ಓಂಕಾರವನ್ನು ಕೂಡ ಹೇಳಬೇಕಾಗ್ತದೆ. ಇನ್ನು ಯೋಗಾಭ್ಯಾಸವನ್ನು ನಿಧಾನವಾಗಿ ಶಾಂತವಾದ ಸ್ಥಿತಿಯಲ್ಲಿ ದೇಹದ ಚಲನೆ ಮತ್ತು ಉಸಿರಾಟದ ಗತಿಯನ್ನು ಗಮನಿಸುತ್ತಾ ಅಭ್ಯಾಸ ಮಾಡಬೇಕು. ಇದು ಬಹಳ ಮುಖ್ಯ ಆಗ್ತದೆ. ನಾನು ಹೇಳಿದಂತೆ ಯೋಗಾಭ್ಯಾಸದಲ್ಲಿ ನಿಧಾನವೇ ಪ್ರಧಾನವಾಗಿರ್ತಕ್ಕಂಥದ್ದು. ಶಾಂತ ಮನಸ್ಸಿನಲ್ಲಿ ಒಂದು ಶಾಂತ ಒಂದು ಪರಿಸ್ಥಿತಿನಲ್ಲಿ ನಾವು ದೇಹದ ಚಲನೆಯನ್ನು ಉಸಿರಾಟದೊಂದಿಗೆ ಅದನ್ನು ಗಮನಿಸುತ್ತಾ ಮಾಡ್ತಾ ಹೋದಂತೆಲ್ಲ ನಮ್ಮ ಮೈಂಡ್ ಕಾನ್ಸಂಟ್ರೇಟ್ ಆಗುತ್ತೆ, ದೇಹಕ್ಕೆ ಏನು ಎಫೆಕ್ಟ್ ಆಗೋದಿಲ್ಲ. ಅವಸರ ಮಾಡಿದಾಗ ಏನಾಗುತ್ತೆ, ನಮ್ಮ ಜಾಯಿಂಟ್ಸ್ ಮಸಲ್ಸ್ಗಳಿಗೆ ತೊಂದರೆ ಆಗುವಂತಹ ಸಾಧ್ಯತೆ ಹೆಚ್ಚಿರ್ತದೆ. ಆದ್ದರಿಂದ ಇದನ್ನು ನಾವುಗಳೆಲ್ಲ ಗಮನಿಸಬೇಕು. ಹೊಸದಾಗಿ ಅಭ್ಯಾಸ ಮಾಡ್ತಕ್ಕಂಥವ್ರು ಇವೆಲ್ಲ ಸೂಚನೆಗಳನ್ನು ತಪ್ಪದೇ ಪರಿಪಾಲಿಸಬೇಕು. ಈಗ ಯೋಗಾಭ್ಯಾಸದ ರೂಢಿ ಇದ್ದಂಥವ್ರಿಗೆ ಗೊತ್ತಿರ್ತದೆ, ಅವ್ರು ನಿರಂತರ ಮಾಡ್ತಾ ಹೋಗ್ತಾರೆ. ಯಾರು ಈ ವರ್ಷ ಜೂನ್ 21 ಐತಿ ಅಂಥೇಳಿ ವೇಗಗತಿನಲ್ಲಿ ಅವಸರದಾಯಕ ಯೋಗಾಭ್ಯಾಸ ಮಾಡಬೇಡಿ. ನಿಧಾನವಾಗಿ ಇಂದಿನಿಂದಲೇ ಪ್ರಾರಂಭಿಸಿ. ಇನ್ನೂ ಕೂಡ ಒಂದು 14-15 ದಿವಸ ಇರೋದ್ರಿಂದ ನೀವುಗಳು ಇದನ್ನು ನಿರಂತರ ಮಾಡ್ತಾ ಹೋದರೆ ಹೆಚ್ಚು ಲಾಭ ನಿಮ್ಮದಾಗ್ತದೆ. ನಿರ್ದಿಷ್ಟವಾಗಿ ಹೇಳಿರುವ ಸಂದರ್ಭಗಳನ್ನು ಹೊರತುಪಡಿಸಿ ಸಾಮಾನ್ಯವಾಗಿ ಉಸಿರಾಟವು ಯಾವಾಗಲೂ ಮೂಗಿನ ಹೊಳ್ಳೆಯ ಮೂಲಕ ಇರಬೇಕು. ಯಾಕಂದರೆ ಇವತ್ತು ಯೋಗಾಭ್ಯಾಸದಲ್ಲಿ ನಾವು ಆಕ್ಸಿಜನನ್ನು ತೆಗೆದುಕೊಳ್ಳೋದ್ರ ಮೂಲಕವಾಗಿ ದೇಹವನ್ನು ಬೆಂಡ್ ಮಾಡ್ತೀವಿ, ಪಳಗಿಸ್ತೀವಿ. ಮುಂಬಗಿ ಮಾಡ್ತಕ್ಕಂಥ ಆಸನ ಆಗ್ಬೋದು, ಹಿಂಬದಿನಲ್ಲಿ ಮಾಡ್ತಕ್ಕಂಥ ಆಸನಗಳು, forward bending and backward bending ಅಂತ ಏನು ಹೇಳ್ತೀವಿ. ಅಂಥ ಸಂದರ್ಭದಲ್ಲಿ ನಾವು ಯೋಗಾಭ್ಯಾಸದ ಭಂಗಿನಲ್ಲಿ ಇರುವಾಗ ಕಡ್ಡಾಯವಾಗಿ ಬಾಯಿಯನ್ನು ತೆರೆದು ಮೂಗಿನ ಹೊರಳೆಯಿಂದ ಉಸಿರಾಟ ಮಾಡ್ತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯ ಆಗ್ತದೆ. ಅದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಅಂದರೆ ಉದಾಹರಣೆಗಾಗಿ ನಾವು ಹಿಂದಕ್ಕೆ ಅರ್ಧ ಚಕ್ರಾಸನ ಮಾಡ್ತೀವಿ. ಇನ್ಹೇಲೇಷನ್ ಎರಡು ಮೂಗಿನಿಂದ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೋಲ್ಡಿಂಗ್ ಇಟ್ಟು ಹಿಂದಕ್ಕೆ ಬಾಗ್ತೇವೆ. ಇನ್ನು ಪಾದಹಸ್ತಾಸನ ಮಾಡೋದಾತಂತ ಹೇಳಿದ್ರೆ ಸಂಪೂರ್ಣವಾಗಿ ಉಸಿರನ್ನು ಹೊರಹಾಕಿ ಖಾಲಿ ಹೊಟ್ಟೆಯಿಂದ ಉಸಿರು ಬಿಡ್ತಾ ಮುಂದಕ್ಕೆ ಬಾಗಿ ಹಸ್ತಗಳಿಂದ ಪಾದವನ್ನು ಸ್ಪರ್ಶನೆ ಮಾಡ್ತೀವಿ. ಹೀಗೆ ಇದನ್ನು ನಾವು ಮೂಗಿನ ಹೊರಳೆಯಿಂದ ಉಸಿರಾಟವನ್ನು ಮಾಡೋದ್ರ ಮೂಲಕ ಹೆಚ್ಚು ಲಾಭವನ್ನು ಪಡ್ಕೊಳ್ತೇವೆ ಅಂತಕ್ಕಂಥ ಸೂಚನೆ ಗೊತ್ತಿರಬೇಕು ಯೋಗಾಭ್ಯಾಸ ಮಾಡ್ತಕ್ಕಂಥ ಸಮಯದಲ್ಲಿ. ಇನ್ನು ದೇಹದ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಯೋಗವನ್ನು ಅಭ್ಯಾಸವನ್ನು ಮಾಡಬೇಕು. ಕೆಲವೊಮ್ಮೆ ಧನಾತ್ಮಕ ಪರಿಣಾಮಗಳನ್ನು ಪಡೆಯಲು ಸ್ವಲ್ಪ ಸಮಯ ತೆಗೆದುಕೊಳ್ಳುವುದರಿಂದ ನಿರಂತರ ಮತ್ತು ನಿಯಮಿತ ಅಭ್ಯಾಸ ಬಹಳ ಅವಶ್ಯಕತೆ ಆಗಿರ್ತದೆ.
ನಮ್ಮ ದೇಹಕ್ಕೆ ಎಷ್ಟು ಶಕ್ತಿ ಸಾಮರ್ಥ್ಯ ಇದೆ, ನಾವು ಓವರ್ ಬೆಂಡಿಂಗ್ ಆಗಲಿ ಹೆಚ್ಚು ಸಮಯ ಮಾಡೋದನ್ನಾಗಲಿ ಬಿಟ್ಟು ನಮಗೆ ಎಷ್ಟು ಸಾಧ್ಯತೆ ಇದೆ, ನಮಗೆ ಎಷ್ಟು ಇವತ್ತು ಸಾಮರ್ಥ್ಯ ಶಕ್ತಿಗನುಸಾರವಾಗಿ ದೇಹ ಬೆಂಡ್ ಆಗ್ತದೆ, ಇದು ನಿಧಾನದಿಂದ ಪ್ರಧಾನದ ಕಡೆಗೆ ಹೋಗಬೇಕು ಯೋಗಾಭ್ಯಾಸ ಅನ್ನುವಂಥದ್ದು. ಹಾಗಾಗಿ ನಿಧಾನವಾಗಿ ಅಭ್ಯಾಸ ಮಾಡ್ತಾ ಹೋದಂತೆಲ್ಲ ನಿಮಗೇನಾಗುತ್ತೆ, ಹೆಚ್ಚು ಇದರಿಂದ ಲಾಭವನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಆಗ್ತದೆ ಅಂತಕ್ಕಂಥ ಮಾಹಿತಿಯನ್ನು ಕೂಡ ನಾವು ಪೂರ್ವಭಾವಿಯಾಗಿ ಯೋಗಾಭ್ಯಾಸ ಮಾಡುವಾಗ ಇದನ್ನು ಗಮನಿಸಬೇಕಾಗಿದ್ದು ಬಹಳ ಮುಖ್ಯ ಆಗಿರ್ತದೆ. ಇನ್ನು ಪ್ರತಿಯೊಂದು ಆಸನವೂ ನಿರ್ದಿಷ್ಟ ಸಲಹೆ ಹಾಗೂ ಮಿತಿಗಳನ್ನು ಹೊಂದಿದ್ದು ಅಭ್ಯಾಸದ ಸಮಯದಲ್ಲಿ ಇವುಗಳನ್ನು ಗಮನದಲ್ಲಿಟ್ಟು ಅಭ್ಯಾಸವನ್ನು ಮಾಡಬೇಕು. ನೋಡಿ, ಪ್ರತಿಯೊಂದು ಆಸನ ನಿರ್ದಿಷ್ಟವಾಗಿರ್ತಕ್ಕಂಥ ಸಲಹೆ ಸೂಚನೆಗಳನ್ನು ಹೊಂದಿದೆ. ಅಂದರೆ ಹೀಗೆ ನಿಂತ್ಕೊಳ್ಬೇಕು, ತಾಡಾಸನ ಮಾಡುವಾಗ ಹೀಗೆ ನಿಂತು ನಿಧಾನವಾಗಿ ನಿಂತು ತಾಡಾಸನದಲ್ಲಿ ನಾವು ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಪರ್ವತಾಸನ ಸ್ಥಿತಿಗೆ ಹೋಗ್ತೇವೆ. ಮತ್ತು ನಿಧಾನಕ್ಕೆ ಉಸಿರು ಬಿಡ್ತಾ ಕೈಗಳನ್ನು ಕೆಳಗಿಳಿಸ್ತೇವೆ, ಮತ್ತು ಸಾವಧಾನ ಸ್ಥಿತಿಯಲ್ಲಿ ನಿಂತ್ಕೊಳ್ತೇವೆ. ಈಗೇನು ಇವು ನೀತಿ ನಿಯಮಗಳನ್ನು, ರೂಲ್ಸ್ಗಳನ್ನು ನಾವು ಫಾಲೋಅಪ್ ಮಾಡಿ ಮಾಡ್ತೀವಿ. ಆ ನಿಧಾನಗತಿನಲ್ಲಿ ರೂಲ್ಸ್ ಫಾಲೋಅಪ್ ಮಾಡಿ ಮಾಡಿದಂತಹ ಆಸನದ ಭಂಗಿ ನಮಗೆ ದೇಹಕ್ಕೆ ಹೆಚ್ಚು ಲಾಭವನ್ನು ಕೊಡ್ತದೆ. ಅವಸರದಲ್ಲಿ ನಾವು ಎರಡು ಕೈಗಳನ್ನು ವೇಗವಾಗಿ ಮೇಲೆತ್ತಿ ದಡ್ಡನಂಗೆ ಭಾಳ ಸ್ಪೀಡಾಗಿ ಕೈ ಕೆಳಗೆ ಇಳಿಸಿಬಿಟ್ರೆ ನಮ್ಮ ಭುಜದ ಕೀಲುಗಳಿಗೆ, ಜಾಯಿಂಟ್ಸ್ಗಳಿಗೆ ಅಲ್ಲಿ ತೊಂದರೆ ಆಗುವಂತಹ ಸಂದರ್ಭ ಇರ್ತದೆ. ಹಾಗಾಗಿ ಯೋಗದಲ್ಲಿ ನಿಧಾನವೇ ಪ್ರಧಾನತೆಯನ್ನು ನಾವು ಅನುಸರಿಸಿದಾಗ ಮಾತ್ರ ನಮ್ಮ ದೇಹ, ಮನಸ್ಸು, ಭಾವನೆ, ನಮ್ಮ ಒಂದು ದೈಹಿಕ ಶಕ್ತಿ ಅನ್ನುವಂಥದ್ದು ಕೂಡ ಇಲ್ಲಿ ಹೆಚ್ಚು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಆಗ್ತದೆ. ಇನ್ನು ಯೋಗಾಭ್ಯಾಸವನ್ನು ಶಾಂತಿ ಮಂತ್ರ, ಸಂಕಲ್ಪ ಅಥವಾ ಧ್ಯಾನದೊಂದಿಗೆ ಕೊನೆಗೂ ಕೂಡ ಗೊಳಿಸಬೇಕು. ಅಂದರೆ ಯೋಗಾಭ್ಯಾಸವನ್ನು ನಾವೇನು ಪ್ರಾರ್ಥನೆ ಮಾಡೋದ್ರ ಮೂಲಕ ಪ್ರಾರಂಭ ಮಾಡ್ತೀವಿ, ಒಂದು ಕೊನೆಯದಾಗಿರ್ತಕ್ಕಂಥ ಒಂದು ಶಾಂತಿ ಮಂತ್ರ ಅಥವಾ ಪತಂಜಲಿಯನ್ನು ನೆನೆಸ್ತಕ್ಕಂಥ ಯೋಗೇನ ಚಿತ್ತಸ್ಯ ಪದೇನ ವಾಚಂ ಮಲಂ ಶರೀರಸ್ಯ ಚ ವೈದ್ಯಕೇನಾಂ ಯೋಪಾಕರೋತಂ ಪ್ರವರಂ ಮುನೇನಂ ಪತಂಜಲಿ ಪ್ರಾಂಜಲ ರಾನತೋಸ್ಮಿ ಸರ್ವೇ ಜನಃ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು, ಓಂ ಶಾಂತಿ ಶಾಂತಿ ಶಾಂತಿ. ಹೀಗೆ ಶಾಂತಿ ಮಂತ್ರದೊಂದಿಗೆ ಕೂಡ ನಾವು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸ್ತೀವಿ, ಶಾಂತಿ ಮಂತ್ರದೊಂದಿಗೆ ಅದನ್ನು ಮುಕ್ತಾಯಗೊಳಿಸ್ತೀವಿ. ಕೊನೆಯಲ್ಲಿ ಕೂಡ ಈ ರೀತಿ ಶಾಂತಿ ಮಂತ್ರವನ್ನು ಮಾಡಬೇಕಂತ ಸೂಚನೆಯನ್ನು ಕೊಡಲಾಗ್ತಾ ಇದೆ. ಇನ್ನು ಅಭ್ಯಾಸದ ನಂತರದಲ್ಲಿ ಏನನ್ನು ನಾವು ಫಾಲೋಅಪ್ ಮಾಡಬೇಕು? ಯಾಕೆಂದರೆ ಇವತ್ತು ಯೋಗಾಭ್ಯಾಸ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಪ್ರಾರಂಭದಲ್ಲಿ ಬಿಫೋರ್ ಆ್ಯಂಡ್ ಆಫ್ಟರ್ ಏನನ್ನು ನಾವು ಅದನ್ನು ಅನುಸರಿಸ್ತೀವಿ ಅದು ನಮ್ಮ ದೇಹದ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತದೆ, ಒತ್ತಡ ಬೀರ್ತದೆ. ಇನ್ನು ಯೋಗಾಭ್ಯಾಸ ನಂತರದಲ್ಲಿ ನಾವೇನು ಗಮನಿಸಬೇಕು? ಯೋಗಾಭ್ಯಾಸದ ನಂತರದಲ್ಲಿ ನಿಧಾನವಾಗಿ ಚೇತರಿಸಿಕೊಂಡು ದೈನಂದಿನ ಕೆಲಸಗಳನ್ನು ಮಾಡಬೇಕು. ಸಡನ್ನಾಗಿ ಯೋಗಾಭ್ಯಾಸ ಮಾಡಿ ಮುಗಿದ ತಕ್ಷಣವೇ ಹೊಟ್ಟೆ ತುಂಬ ನೀರು ಕುಡಿಯೋದಾಗಲಿ, ಹೊಟ್ಟೆ ತುಂಬ ಉಪಹಾರವನ್ನು ಊಟ ಸೇವನೆ ಮಾಡೋದಾಗಲಿ ಆಗಬಾರ್ದು. ಮಿನಿಮಮ್ ಅಲ್ಲಿ ಗ್ಯಾಪ್ ಇರ್ತದೆ, ಆ ಒಂದು ಗ್ಯಾಪ್ನಲ್ಲಿ ಅಷ್ಟು ನಿಮಿಷಗಳ ಕಾಲ ನಾವು ತಡಿಬೇಕು. ನೋಡಿ, ಈಗ ಏನದೆ ಸೂಚನೆ, ಯೋಗಾಭ್ಯಾಸದ ನಂತರದಲ್ಲಿ ನಾವು 20ರಿಂದ 30 ನಿಮಿಷಗಳ ನಂತರದಲ್ಲಿ ಸ್ನಾನವನ್ನು ಮಾಡಬೇಕು. ಯಾಕಪ್ಪ ಈ ಮಾಹಿತಿ ಅಂದರೆ, ಯೋಗಾಭ್ಯಾಸನ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ದೇಹದ ಒಂದು ಏನು ಒಂದು ಪರಿವರ್ತನೆಗೊಳಗೊಂಡಿರ್ತದೆ, ದೇಹದಲ್ಲಿ ಏನು ಉಷ್ಣಾಂಶ ಹೀಟ ಬೆಳವಣಿಗೆಗೊಂಡಿರ್ತದೆ, ಅದು ಕೂಲ್ ಆಗಲಿಕ್ಕೆ ಮಿನಿಮಮ್ 20ರಿಂದ 30 ನಿಮಿಷಗಳ ಕಾಲ ಅದು ಬೇಕು. ಹಾಗಾಗಿ ನಾವು 20 ನಿಮಿಷಗಳ ನಂತರ ಸ್ನಾನವನ್ನು ಮಾಡಿದರೆ ಅದು ಹೊಳಿತು ಅಂತ ಅನುಭಾವಿಕರು ಯೋಗ ಸಿದ್ಧಾಂತದಲ್ಲಿ ಪತಂಜಲಿ ಮುನಿಗಳು ಯೋಗ ಸೂತ್ರದಲ್ಲಿ ಸೂಚನೆ ಕೊಡ್ತಾ ಬರ್ತಾರೆ. ಇನ್ನು ಯೋಗಾಭ್ಯಾಸದ 20ರಿಂದ 30 ನಿಮಿಷಗಳ ನಂತರದಲ್ಲೇ ನಾವು ಉಪಹಾರವನ್ನು ಸೇವಿಸಬೇಕು, ಆಹಾರವನ್ನು ತೆಗೆದುಕೊಳ್ಬೇಕು, ಏನಾದರೂ ಕೂಡ ಅಲ್ಪ ಆಹಾರವನ್ನು, ಅದು ಸರಳವಾಗಿ ಜೀರ್ಣಕ್ರಿಯೆ ಆಗುವಂತಿರಬೇಕು. ಯಾಕಂದರೆ ಇಲ್ಲಿ ಒಂದು ಸೂಚನೆ, ಯೋಗಾಭ್ಯಾಸ ಮಾಡುವಾಗ ದೇಹ ಹಿಂಬದಿ ಬಾಗಿರ್ತದೆ, ಮುಂಬದಿ ಬಾಗಿರ್ತದೆ, ಸೈಡ್ ಟ್ವಿಸ್ಟಿಂಗ್ನಲ್ಲಿರ್ತದೆ, ದಣ್ಕೊಂಡ್ಬಿಟ್ಟಿರ್ತದೆ. ನಮ್ಮ ದೇಹದ ಇಂಟರ್ನಲ್ ಆರ್ಗನ್ಸ್ ಅಂತ ನಾವೇನು ಕರಿತೀವಿ, ಒಳಾಂಗಗಳು, ಅಲ್ಲಿ ಜಠರ ಆಗ್ಬೋದು, ಲಂಗ್ಸ್ ಆಗ್ಬೋದು, ಹೃದಯ ಆಗ್ಬೋದು, ಸಣ್ಣ ಕರಳು, ದೊಡ್ಡ ಕರಳು, ಇವು ದೇಹದ ಭಾರವನ್ನು ಹಾಕಿ ಅಭ್ಯಾಸ ಮಾಡೋದ್ರಿಂದ ಅವು ಬಳಲಿಕೆ ಇರ್ತವೆ, ಅವು ಕೂಲ್ ಆಗಬೇಕು, ನಂತರದಲ್ಲಿ ಪ್ರಶಾಂತಗೊಳ್ಳಬೇಕು. ಅವಾಗ ಆಹಾರ ತೆಗೆದುಕೊಂಡ್ರೆ ಇಂಟರ್ನಲ್ ಆರ್ಗನ್ಸ್ಗೆ ಒತ್ತಡ ಬೀಳೋದಿಲ್ಲ ಅನ್ನೋ ಕಾರಣದಿಂದ ನಾವಿಷ್ಟು ಗ್ಯಾಪನ್ನು, ಮಿನಿಮಮ್ ಅರ್ಧ ಗಂಟೆ ಗ್ಯಾಪನ್ನು ಕೊಡಲೇಬೇಕು ಅನ್ನುವಂಥ ಸೂಚನೆಯಲ್ಲಿ ಕೊಟ್ಟಿದ್ದಾರೆ. ಯೋಗಾಭ್ಯಾಸದ ನಂತರದಲ್ಲಿ ಇದನ್ನು ಯಾರ್ಯಾರು ಹೊಸದಾಗಿರ್ತೀರಿ, ಅಭ್ಯಾಸ ಮಾಡಲಿಕ್ಕೆ ಎಂಟ್ರಿ ಆಗಿರ್ತೀರಿ, ಅವ್ರು ಕಡ್ಡಾಯವಾಗಿ ಈ ಒಂದು ಬಿಫೋರ್, ಆಫ್ಟರ್ ಆ್ಯಂಡ್ ಮುಂಚಿತವಾಗಿ ಇವುಗಳನ್ನೆಲ್ಲ ಫಾಲೋಅಪ್ ಮಾಡಿದಾಗ ಏನಾಗುತ್ತೆ, ನಮ್ಮ ದೇಹ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಒಳ್ಳೆಯ ಒಂದು ಆಧ್ಯಾತ್ಮದ ಮನೋಭಾವನೆಯೊಂದಿಗೆ ಇವತ್ತು ಯೋಗಾಭ್ಯಾಸದ ನಂತರದಲ್ಲಿ ನಾವು ವರ್ತನೆಯಲ್ಲಿ ಪರಿವರ್ತನೆಯನ್ನು, ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಂಡು ನಾವಿವತ್ತು ಅನೇಕ ರೋಗ ವ್ಯಾಧಿಗಳಿಂದ ಮುಕ್ತಿ ಹೊಂದುವುದು ಈ ಒಂದು ಯೋಗಾಭ್ಯಾಸ ನಮಗೆ ಹೆಚ್ಚು ಲಾಭದಾಯಕ ತಂದು ಕೊಡ್ತದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥಕೊಳ್ಬೇಕಾಗ್ತದೆ. ಇನ್ನು ನಂತರದಲ್ಲಿ ಆಹಾರದ ನಿಯಮಗಳನ್ನು ನೋಡಿ, ಇವತ್ತು ಯೋಗಾಭ್ಯಾಸ ಮಾಡ್ತಕ್ಕಂಥವರು ಆ ಯೋಗಾಭ್ಯಾಸಕ್ಕೆ ತಕ್ಕಂತೆ ಆಹಾರದ ನಿಯಮಗಳನ್ನು ಪಾಲನೆ ಮಾಡಿದರೆ ಅವರು ಹೆಚ್ಚು ದೀರ್ಘಾಯುಷ್ಯರಾಗಿ ಇರಲಿಕ್ಕೆ ಆಗ್ತದೆ. ಸರಳವಾಗಿ ಜೀರ್ಣಕ್ರಿಯೆ ಒಳಪಡೋದ್ರಿಂದ ನಮ್ಮ ಇಂಟರ್ನಲ್ ಆರ್ಗನ್ಸು ಭಾಳ ದೀರ್ಘವಾಗಿ ಒಳ್ಳೆ ಆರೋಗ್ಯದಾಯಕವಾಗಿರ್ತವೆ. ನಾವು ಹೆಚ್ಚೆಚ್ಚು ಹಾರ್ಡ್ ಫುಡ್ ತಿಂತ ಹೋದಂತೆಲ್ಲ ಅವುಗಳಿಗೆ ಕೂಡ ಇಂಟರ್ನಲ್ ಆರ್ಗನ್ಸ್ಗಳಿಗೆ ಜೀರ್ಣಕ್ರಿಯೆ ಮಾಡಲಿಕ್ಕೆ ತೊಂದರೆ ಆಗ್ತದೆ. ಆಹಾರದ ಒಂದು ನಿಯಮಗಳು ಏನು ಅನ್ನೋದನ್ನು ಕೂಡ ನಾವು ಇವತ್ತು ತಿಳ್ಕೊಳ್ಬೇಕಾಗಿದ್ದು ಮುಖ್ಯ ಆಗಿದೆ. ಕೆಲವೊಂದು ಆಹಾರ ಸೇವನೆಯ ಅಭ್ಯಾಸಗಳು ದೇಹ ಮತ್ತು ಮನಸ್ಸನ್ನು ಯೋಗಾಭ್ಯಾಸಕ್ಕೆ ಉತ್ತಮವಾಗಿ ಹೊಂದಿಕೊಳ್ಳಲು ಸಹಾಯಕಾರಿಯಾಗಿವೆ. ಸಾಮಾನ್ಯವಾಗಿ ಸಸ್ಯಾಹಾರವು ಸೂಕ್ತವಾಗಿದೆ. ಅನಾರೋಗ್ಯದ ಪೀಡಿತರಲ್ಲಿ ಅಥವಾ ಹೆಚ್ಚಿನ ದೈಹಿಕ ಚಟುವಟಿಕೆ ಮಾಡುವವರಲ್ಲಿ ಹೊರತುಪಡಿಸಿ 30 ವರ್ಷಕ್ಕಿಂತ ಮೇಲ್ಪಟ್ಟ ವ್ಯಕ್ತಿಗಳಿಗೆ ದಿನಕ್ಕೆ 2 ಹೊತ್ತು ಆಹಾರ ಸೇವನೆ ಪ್ರಶಸ್ತವಾಗಿದೆ. ನೋಡಿ, ಇದು ಬಹಳ ಮುಖ್ಯ ಅನಿಸ್ತದೆ. ಇವತ್ತು ನಾವು ಈ ಭೂಮಿ ಮೇಲೆ ಜೀವಂತವಾಗಿ ಜೀವಿಸಲಿಕ್ಕೆ, ಈ ಜೀವ ಇರಲಿಕ್ಕೆ ಆಹಾರ ಬೇಕು. ಆಹಾರವನ್ನು ಉಣ್ಲಿಕ್ಕೆ ನಾವು ಜೀವಂತವಾಗಿ ಇರಬಾರ್ದು, ಜೀವಿಸಬಾರ್ದು. ಈ ಮಾತು ಅರ್ಥ ಆಯ್ತು ಅಂದ್ಕೊತೀನಿ. ಏಕೆಂದರೆ ಇವತ್ತು ನಾವುಗಳು ಯೋಗಾಭ್ಯಾಸ ಮಾಡುವಾಗ ದೇಹದ ಉತ್ತಮ ಸ್ಥಿತಿ ಅದು ಬಹಳ ಇದಾಗಬೇಕು. ಅಲ್ಲ, ಇಂಟರ್ನಲ್ ಆರ್ಗನ್ಸ್ ಸರಳವಾಗಿ ಜೀರ್ಣ ಆಗ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದ್ದಂತೆ ಸಸ್ಯಾಹಾರ ಉತ್ತಮ ಆಗ್ತದೆ. ಈ ಯೋಗಾಭ್ಯಾಸದಲ್ಲಿ 3 ಆಹಾರದ ಪದ್ಧತಿ ಬರ್ತದೆ. ಒಂದು ತಾಮಸಿಕ್, ರಾಜಸಿಕ್ ಅಂಡ್ ಸಾತ್ವಿಕ್. ಈ ಸಾತ್ವಿಕ್ ಪದ್ಧತಿನೇ ಸಸ್ಯಾಹಾರವನ್ನು ಒಳಗೊಂಡಿರ್ತದೆ. ಅಂದರೆ ತರಕಾರಿಗಳು, ಹಣ್ಣು ಹಂಪಲು, ಸರಳವಾಗಿ ಜೀರ್ಣ ಆಗ್ತಕ್ಕಂತಹ ಒಂದು ಮೊಳಕೆ ಬಂದ ಕಾಳುಗಳು, ಈ ರೀತಿ ಫೈಬರ್ ಕಂಟೆಂಟ್ ಇರ್ತಕ್ಕಂಥದ್ದು, ಹೆಚ್ಚು ನಮಗೆ ದೇಹಕ್ಕೆ ಶಕ್ತಿ ಕೊಡಬೇಕು, ಅವುಗಳು ಕಡಿಮೆ ಇಂಟರ್ನಲ್ ಆರ್ಗನ್ಸ್ಗೆ ಒತ್ತಡವನ್ನು ಕೊಡಬೇಕು. ಇಂಥ ಆಹಾರಗಳನ್ನು ನಾವು ಸೇವನೆ ಮಾಡಿದಾಗ ಮಾತ್ರ ಏನಾಗುತ್ತೆ, ನಮ್ಮ ಆರೋಗ್ಯ ಸುಸ್ಥಿತಿಯಲ್ಲಿರ್ತದೆ. ಹೆಚ್ಚು ದೇಹದ ಒಳಾಂಗಗಳಿಗೆ ಒತ್ತಡ ತರ್ತಕ್ಕಂಥ ಹಾರ್ಡ್ ಫುಡ್ಡನ್ನು ನಾವು ತೆಗೆದುಕೊಳ್ತಾ ಹೋದಂತೆಲ್ಲ, ಈ ಜಂಕ್ ಫುಡ್ಡನ್ನು ತೆಗೆದುಕೊಳ್ತಾ ಹೋದಂತೆಲ್ಲ ನಮ್ಮ ಜೀರ್ಣಾಂಗ ವ್ಯೂಹದ ವ್ಯವಸ್ಥೆ ಮೇಲೆ ಪರಿಣಾಮ ಬೀರ್ತದೆ. ನಮಗೆ ಗ್ಯಾಸ್ಟ್ರಿಕ್ ಅಲ್ಸರ್ ಬರ್ತದೆ. ಹೆಚ್ಚು ಹೆಚ್ಚು ನಾವು ಅನಾರೋಗ್ಯ ಪೀಡಿತರಾಗ್ತೇವೆ ಹೊರತು ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ. ಹಾಗಾಗಿ ದೇಹವನ್ನು ಹೆಚ್ಚು ಹೆಚ್ಚು ನಾವು ಬಳಸ್ತಾ ಹೋದಂತೆಲ್ಲ ದೇಹ ಚೆನ್ನಾಗಿ ಉತ್ತಮ ಆರೋಗ್ಯದ ಥರದಲ್ಲಿ ಬೆಳೀತದೆ.
ದೇಹವನ್ನು ನಾವು ಅತಿ ಹೆಚ್ಚು ಒಂದು ಕೊಬ್ಬಿನಾಂಶ ಇರ್ತಕ್ಕಂತಹ ಮಾಂಸಾಹಾರಿಗಳನ್ನು ಬಳಸಿ, ಅಂದರೆ ಅದು ಅವರ ದೇಹದ ಪ್ರಕೃತಿ ಮೇಲೆ ಹೋಗ್ತದೆ. ಆ ರೀತಿ ನಾವು ಊಟವನ್ನು ಹೆಚ್ಚು ಹೆಚ್ಚು ತೆಗೆದುಕೊಳ್ತಾ ಹೋದಂತೆಲ್ಲ ಏನಾಗುತ್ತೆ, ದೇಹದಲ್ಲಿ ಕೊಬ್ಬಿನಾಂಶ ಶೇಖರಣೆಗೊಳ್ಳೋದ್ರ ಮೂಲಕ ದೇಹದ ತೂಕ ಹೆಚ್ಚಾಗ್ತದೆ. ಹಾಗಾಗಿ ದೇಹವನ್ನು ದಂಡಿಸಬೇಕು, ಅದನ್ನು ಬಳಸಿದಂತೆ ಬೆಳೆಸಬೇಕು. ಆ ಮೂಲಕವಾಗಿ ಆಹಾರವನ್ನು ನಿಯಂತ್ರಣದಲ್ಲಿ ತಂದಾಗ ಮಾತ್ರ ನಾವು ಯೋಗಾಭ್ಯಾಸ ಮಾಡೋದಕ್ಕೂ ಕೂಡ ಸಾರ್ಥಕತೆ ಆಗ್ತದೆ. ಹೆಚ್ಚು ಹೆಚ್ಚು ಯೋಗಾಭ್ಯಾಸ ಮಾಡ್ದಂಗೆಲ್ಲ ಹಸಿವು ಹೆಚ್ಚಾಗ್ತದೆ. ನಾವು ಹೆಚ್ಚು ಊಟ ಮಾಡೋದಕ್ಕಿಂತ ಇನ್ನೂ ಹೆಚ್ಚಿನ ಮಟ್ಟದಲ್ಲಿನೂ ಊಟ ಮಾಡಿಬಿಟ್ರೆ ದೇಹದ ತೂಕ ಬೇಗನೆ ಅದು ಹೆಚ್ಚಾಗುವಂಥ ಸಾಧ್ಯತೆ ಕೂಡ ಹೆಚ್ಚಿರ್ತದೆ. ನಿಯಂತ್ರಣ ಇರಲಿ, ನಿಯಮ ಪಾಲನೆ ಇರಲಿ ಅಂದಾಗ ಮಾತ್ರ ಯೋಗಾಭ್ಯಾಸದ ಪ್ರಯೋಜನ ನಮಗೆ ಹೆಚ್ಚೆಚ್ಚು ಸಿಗ್ತದೆ ಅನ್ನೋದ್ರ ಮೂಲಕ ನಾವು ಮಾಹಿತಿಯನ್ನು ಪಡ್ಕೊಳ್ಬೇಕಾಗಿದೆ. ಇನ್ನು ನಂತರದಲ್ಲಿ ಇನ್ನೊಂದು ಅಂಶವನ್ನು ನಾವು ತಿಳ್ಕೊಳ್ಳೇಬೇಕು. ಈ ಯೋಗಾಭ್ಯಾಸವನ್ನು ಮಾಡೋದ್ರಿಂದ ನಮಗೇನೇನು ಪ್ರಯೋಜನ ಅನ್ನುವಂಥದ್ದನ್ನು ಕೂಡ ನಾವು ತಿಳ್ಕೊಳ್ಬೇಕು. ಏಕೆಂದರೆ ಇವತ್ತು ಪ್ರಾಚೀನ ಕಾಲದಿಂದ ಕೂಡ ಋಷಿಮುನಿಗಳು ತಮ್ಮ ಒಂದು ಸಾಧನೆಯನ್ನು, ತಮ್ಮ ಒಂದು ಆಧ್ಯಾತ್ಮಿಕ ಶಕ್ತಿಯನ್ನು ವೃದ್ಧಿಸ್ಕೊಳ್ಳಿಕ್ಕೆ ಯೋಗಾಭ್ಯಾಸವನ್ನು ಮಾಡ್ತಾಯಿದ್ರು. ಇಂದಿನ ಜಂಜಾಟದ ವೈಜ್ಞಾನಿಕ ಜೀವನದ ಪದ್ಧತಿನಲ್ಲಿ ನಾವು ನಮ್ಮ ಒಂದು ಮನಸ್ಸನ್ನು, ನಮ್ಮ ಆರೋಗ್ಯವನ್ನು ನಮ್ಮ ಕೈಯಲ್ಲಿ ಇಟ್ಕೊಳ್ಳಿಕ್ಕೆ, ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗಲಿಕ್ಕೆ ನಾವು ಒಂದು ಹಲವಾರು ಒಂದು ಆರೋಗ್ಯಕರ ಅಂಶಕ್ಕಾಗಿ ಇವತ್ತು ಯೋಗಾಭ್ಯಾಸವನ್ನು ಮಾಡಬೇಕು. ಯೋಗಾಭ್ಯಾಸ ಮಾಡೋದು ನಮಗೇನು ಪ್ರಯೋಜನ ನೋಡ್ತಾ ಬರೋಣ. ಯೋಗವು ದೈಹಿಕ ಸಾಮರ್ಥ್ಯ, ಮಾಂಸಖಂಡ ಮತ್ತು ಮೂಳೆಗಳನ್ನು ಸದೃಢತೆ ಹಾಗೂ ಹೃದಯದ ಆರೋಗ್ಯವನ್ನು ಕಾಪಾಡಲು ಸಹಕಾರಿ ಆಗ್ತದೆ. ನೋಡಿ, ನಮ್ಮ ದೇಹದಲ್ಲಿ ಯೋಗಾಭ್ಯಾಸ ಮಾಡೋದ್ರಿಂದ ದೈಹಿಕ ಸಾಮರ್ಥ್ಯ ಹೆಚ್ಚುತ್ತದೆ, ಮಾಂಸಖಂಡಗಳಿಗೆ ಶಕ್ತಿ ಬರ್ತದೆ, ಮೂಳೆಗಳು ಸದೃಢವಾಗ್ತವೆ, ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಇಲ್ಲಿ ಯೋಗಾಭ್ಯಾಸ ಅನ್ನುವಂಥದ್ದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಇನ್ನು ಮಾನಸಿಕ ಖಿನ್ನತೆಯನ್ನು, ಆಯಾಸ, ಆತಂಕ ಮುಂತಾದ ಸಮಸ್ಯೆಗಳನ್ನು ನಿವಾರಣೆಗೆ ಯೋಗವು ಸಹಾಯಕಾರಿಯಾಗಿದೆ. ಮಧುಮೇಹ, ಉಸಿರಾಟದ ತೊಂದರೆ, ಅಲರ್ಜಿ, ಅಧಿಕ ರಕ್ತದ ಒತ್ತಡ ಅಂದರೆ BP ಅಂತ ಏನು ಕರಿತೀವಿ, ಹೈ BP, ಮತ್ತು ಜೀವನ ಶೈಲಿಗೆ ಸಂಬಂಧಿಸಿದ ಅನೇಕ ರೋಗಗಳ ನಿರ್ವಹಣೆಯಲ್ಲಿ ಯೋಗದ ಪಾತ್ರ ಬಹಳ ಒಂದು ಪ್ರಯೋಜನಕಾರಿಯಾಗಿದೆ. ಇನ್ನು ಋತುಚಕ್ರದ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳನ್ನು ಅನುಭವಿಸ್ತಕ್ಕಂಥ ಮಹಿಳಾ ಯೋಗಪಟುಗಳು ಅಥವಾ ಮಹಿಳಾ ಯೋಗ ಬಂಧುಗಳು ಒಂದು ನಿಯಮಿತವಾಗಿ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಬದ್ಧ ಕೋಣಾಸನ ಇದೆ, ಬಟರ್ಫ್ಲೈ ಇದೆ, ಇವುಗಳನ್ನು ಯೋಗ ತಜ್ಞರ ಸಲಹೆ ಮೇರೆಗೆ ನೀವು ನಿರಂತರ ಅಭ್ಯಾಸ ಮಾಡಿದರೆ ನಿಮ್ಮ ಋತುಚಕ್ರವನ್ನು ಕೂಡ ಸಮಯಕ್ಕನುಸಾರವಾಗಿ ಅದು ಆಗ್ತಾ ಹೋದಂತೆಲ್ಲ ನಿಮಗೆ ಯೋಗಾಭ್ಯಾಸ ಮಾಡೋದ್ರಿಂದ ಅದು ಕೂಡ ಇಲ್ಲಿ ಸಮಯವನ್ನು ಏನಾದರೂ ಕೂಡ ಅದು ತೊಂದರೆಗೆ ಕೊಟ್ಟಿದ್ದರೆ ಅದು ನಿಮಗೆ ಒಳ್ಳೆಯ ಹೆಲ್ಪ್ ಆಗ್ತದೆ. ಆ ಮೂಲಕವಾಗಿ ಕೂಡ ಸಹಾಯ ಪಡ್ಕೊಂಡು ಯೋಗಾಭ್ಯಾಸವನ್ನು ಮಾಡೋದ್ರಿಂದ ಇದು ಕೂಡ ನಿಮಗೆ ಲಾಭ ಆಗ್ತದೆ. ಇನ್ನು ಮುಖ್ಯವಾಗಿ ಯೋಗವು ದೇಹ ಮತ್ತು ಮನಸ್ಸಿನ ಅಡೆತಡೆಗಳನ್ನು ನಿವಾರಿಸಿ ಉತ್ಸಾಹಭರಿತ ಜೀವನಕ್ಕೆ ಪ್ರೇರಣೆಯನ್ನು ನೀಡುವಂತಹ ಪ್ರಕ್ರಿಯೆ ಆಗಿದೆ. ಈ ರೀತಿಯಲ್ಲಿ ನಾವು ಯೋಗಾಭ್ಯಾಸವನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬಹುಮುಖ್ಯವಾಗಿ ನಾವು ಮಾನಸಿಕವಾಗಿ, ದೈಹಿಕವಾಗಿ ಸದೃಢತೆಯನ್ನು ಪಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಜೀವನದಲ್ಲಿ ಬರುವಂಥ ಅನೇಕ ಮಾನಸಿಕ ಒತ್ತಡದ ಅಡೆತಡೆಗಳನ್ನು ನಿವಾರಿಸಿಕೊಂಡು ಒಳ್ಳೆಯ ಒಂದು ಕ್ರಿಯೇಟಿವಿಟಿಯನ್ನು, ಕ್ರಿಯಾಶೀಲರಾಗಿರ್ತಕ್ಕಂಥ ಒಂದು ಉತ್ತಮ ಮನಃಶಾಂತಿಯುತ ಜೀವನವನ್ನು ನಡೆಸಲಿಕ್ಕೆ ಈ ಯೋಗಾಭ್ಯಾಸ ಅನ್ನುವಂಥದ್ದು ನಮಗೆ ಪ್ರೇರಣಾ ಶಕ್ತಿ ಆಗಿದೆ ಅನ್ನುವಂಥದ್ದು ಕೂಡ ಈ ಯೋಗಾಭ್ಯಾಸದಿಂದ ನಾವು ತಿಳ್ಕೊಳ್ತೇವೆ. ಹೀಗೆ ಒಟ್ಟಾರೆಯಾಗಿ ಯೋಗಾಭ್ಯಾಸವನ್ನು ಮಾಡೋದ್ರಿಂದ ನಮ್ಮೆಲ್ಲ ಸಣ್ಣ ಪುಟ್ಟ ನೆಗೆಟಿವ್ ಥಾಟ್ಸ್ ಆಗ್ಬೋದು, ಮತ್ತು ನಾವು ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದಾಗ್ಬೋದು, ರಕ್ತದ ಒತ್ತಡ, ಮತ್ತು ಇವತ್ತಿನ ನಮ್ಮ ಒಂದು ದಿನಮಾನದಲ್ಲಿ ಹೆಚ್ಚು ಹೆಚ್ಚು ಡಯಾಬಿಟಿಕ್ ಸಕ್ಕರೆ ಕಾಯಿಲೆ ಬಳಲ್ತಕ್ಕಂಥ ರೋಗಿಗಳಿದ್ದಾರೆ. ಅವರಿಗೆಲ್ಲ ಕೂಡ ಪ್ಯಾಂಕ್ರಿಯಲ್ಸ್ನಲ್ಲಿ ಇನ್ಸುಲಿನ್ ಬಿಡುಗಡೆಗೊಳ್ಳಲಿಕ್ಕೆ ಫಾರ್ವರ್ಡ್ ಬೆಂಡಿಂಗ್ ಆಸನಗಳು, ಹೀಗೆ ಹತ್ತು ಹಲವಾರು ಅಂಶಗಳನ್ನು ನಾವು ಯೋಗಾಭ್ಯಾಸ ಮಾಡೋದ್ರಿಂದ ಪಡ್ಕೊಳ್ಳೋದ್ರ ಮೂಲಕ ನಮ್ಮ ಮಾನಸಿಕ ಶಕ್ತಿಯನ್ನು ಒಂದು ರೋಗ ನಿರೋಧಕ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡೋದ್ರ ಮೂಲಕ ಯೋಗಾಭ್ಯಾಸದಲ್ಲಿ ನಮಗೆ ಹೆಚ್ಚು ಹೆಚ್ಚು ಲಾಭ ಇದೆ ಅಂತ ಈ ಮೂಲಕ ನಾನು ಈ ಒಂದು ಯೋಗದ ಪ್ರಯೋಜನಗಳನ್ನು ತಿಳಿಸ್ತಾ ಇದ್ದೇನೆ. ಹೀಗೆ ಈ ಒಂದು ವಿಡಿಯೋದಲ್ಲಿ, ಈ ಒಂದು ಸೆಷನ್ನಲ್ಲಿ ನಾವು ಈ ಒಂದು ಪ್ರೋಟೋಕಾಲಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಹಂತವಾಗಿರ್ತಕ್ಕಂಥ ಅಭ್ಯಾಸದ ಮೊದಲು ಏನು ಮಾಡಬೇಕು, ಅಭ್ಯಾಸದ ಸಮಯದಲ್ಲಿ ನಾವು ಏನನ್ನು ಪಾಲನೆ ಮಾಡಬೇಕು, ಜೊತೆಗೆ ಅಭ್ಯಾಸದ ನಂತರದಲ್ಲಿ ಏನು ಅನುಸರಿಸಿದರೆ ನಾವು ಲಾಭ ಪಡ್ಕೊಳ್ತೇವೆ, ಜೊತೆಗೆ ಯೋಗಾಭ್ಯಾಸದ ಜೊತೆಗೆ ಆಹಾರದ ನಿಯಮಗಳನ್ನು ಏನು ಪಾಲಿಸಬೇಕು ಅನ್ನುವಂಥ ಮಾಹಿತಿಯನ್ನು ತಿಳ್ಕೊಳ್ಳೋದ್ರ ಜೊತೆಗೆ ಇವತ್ತು ಯೋಗಾಭ್ಯಾಸ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳು ನಮ್ಮ ದೇಹಕ್ಕೆ ಇವೆ ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಯಪಡಿಸ್ತಾ ಇದ್ದೇನೆ. ಹಾಗಾಗಿ ಇನ್ನೂ ಮುಂದೆ ಹೆಚ್ಚಿನ ಮಾಹಿತಿಗಾಗಿ ನಾಳೆಯ ವಿಡಿಯೋವನ್ನು ಗಮನಿಸಿ. ಯೋಗ ಪ್ರೋಟೋಕಾಲದಲ್ಲಿ ಇದ್ದಂತೆ ಯೋಗಾಸನದ ಒಂದು ನಿಂತು ಮಾಡ್ತಕ್ಕಂಥ ಭಂಗಿಗಳು, ಮತ್ತು ದೈಹಿಕವಾಗಿ ಕೆಲವೊಂದು ಸರಳ ವ್ಯಾಯಾಮಗಳು, ಅವು ಅನೇಕ ಒಂದು ಮಾಹಿತಿ ಇವೆ. ಅವುಗಳನ್ನು ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಸರಳವಾಗಿ ಮಾಹಿತಿಯನ್ನು ಪಡೆದುಕೊಳ್ತಾ ಹೋಗೋಣ. ಮತ್ತು ಮುಂದಿನ ಒಂದು ವಿಡಿಯೋ ನಿಮಗೆ ಮುಂದಿನ ಹಂತದಲ್ಲಿ ಸಿಗುತ್ತೆ ಅನ್ನೋ ಮಾತಿನೊಂದಿಗೆ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮಲ್ಲಿಕಾರ್ಜುನ್ ಕೆ ಪಠ್ಯದ ಸಿದ್ದಮಲ್ಲಪ್ಪ ಸರ್ಕಾರಿ ಪ್ರೌಢಶಾಲೆ ಸೋಗಿ, ಯೋಗ ತಜ್ಞರು, MSc ಇನ್ ಯೋಗ, ಸುಮಾರು 18 ವರ್ಷಗಳ ಕಾಲ ಉಚಿತವಾಗಿ ಯೋಗದ ಮಾಹಿತಿಯನ್ನು ಸಮಾಜಕ್ಕೆ ಕೊಟ್ಟು ಇವತ್ತು ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಯೋಗದ ಉಚಿತ ತರಬೇತಿಯನ್ನು ನೀಡೋದ್ರ ಮೂಲಕ ಅಂತರ್ಜಾಲದಲ್ಲಿ ಕೂಡ ಅನೇಕ ಮಂದಿಗೆ ಯೋಗದ ಸ್ಥೈರ್ಯ, ಮಾನಸಿಕ ಒತ್ತಡದ ಬಗ್ಗೆ ಒಂದು ಧೈರ್ಯದ ಮಾತುಗಳನ್ನು ಹೇಳೋದ್ರ ಮೂಲಕ ಅವರಿಗೆ ಸೂಕ್ತ ಸಲಹೆ, ಅವರಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ಕೊಟ್ಟು ಇವತ್ತು ಅನೇಕ ಮಂದಿ ಆರೋಗ್ಯವಂತ ವ್ಯಕ್ತಿಗಳನ್ನು ಈ ಸಮಾಜಕ್ಕೆ ನಾವು ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮದೇ ಆದಂಥ ಒಂದು ಅಲ್ಪ ಕಾಣಿಕೆಯನ್ನು ನೀಡ್ತಾ ಇದ್ದೇವೆ. ಯೋಗ ಡೇ ಇರೋದರಿಂದ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಇರೋದರಿಂದ ದಿನಂಪ್ರತಿ ಯೋಗದ ಸಂದೇಶಗಳನ್ನು ನಾನು ಸಾರ್ವಜನಿಕರಿಗೆ ಮುಟ್ಟಿಸೋ ಪ್ರಯತ್ನ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಶುಭವಾಗಲಿ. ಜೈ ಪತಂಜಲಿ.